Hi friends, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. So ತುಂಬ ದಿನಗಳ ನಂತರ ಒಂದು ಲಾಗ್ನ ನಾನು ಮಾಡಿ ಹಾಕ್ತಾ ಇದ್ದೀನಿ. ಸೊ ತುಂಬ ದಿನ ಆಯಿತು, ಯೂಟ್ಯೂಬ್ಗೆ ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಡೈಲಿ ಡೈಲಿ ವೀಡಿಯೋ ಮಾಡಿ ಹಾಕ್ಬೇಕು ಅನ್ಕೋತೀನಿ, ಬಟ್ ಟೈಮೇ ಸಿಗೋಲ್ಲ ಎಡಿಟಿಂಗ್ ಮಾಡೋಕ್ಕೆಲ್ಲ. ಸೊ ಹಾಗಾಗಿ ಈ ಒಂದು ವೀಡಿಯೋ ಏನಾಗುತ್ತೆ ಅಂದರೆ, ಕೋರ್ಟ್ ಆಫ್ ಕಿಂಗ್ ಪ್ಯಾಲೇಸ್ ಗ್ರೌಂಡಲ್ಲಿ ನನ್ನ ಒಂದು ಪ್ರೊಫೆಷ್ನಲ್ ಲೈಫ್ಗೆ ಒಂದು Royal beauty club ಕಡೆಯಿಂದ ನನಗೆ ಒಂದು ಪ್ರೈಸ್ನ ನನಗೆ ಅನೌನ್ಸ್ ಮಾಡಿರ್ತಾರೆ. ಅದು ನನಗೆ ಆ ಒಂದು ಪ್ಯಾಲೇಸ್ ಗ್ರೌಂಡಲ್ಲಿ ಸಿಕ್ಕಿರುತ್ತೆ. ಸೊ ಅಲ್ಲಿ ಬ್ಯೂಟಿ ಟೆಕ್ ಕಡೆಯಿಂದ ಬ್ಯೂಟಿ ಎಕ್ಸ್ಪೋ ಎಲ್ಲ ಇರುತ್ತೆ. ಸೊ ಅಲ್ಲಿ ಐಟಮ್ ಎಷ್ಟೊಂದು ಬ್ಯೂಟಿಷಿಯನ್ ಥಿಂಗ್ಸ್ನೆಲ್ಲ ತಂದು ಎಕ್ಸ್ಪೋ ಮಾಡಿದರು. ಸೊ ಅಲ್ಲಿ ಒಂದು ದೊಡ್ಡದಾಗಿ ಫಂಕ್ಷನ್ ನಡೀತೆ. ಎಲ್ಲ makeup artist, hair artist, beautician ಎಲ್ಲರೂ ಪ್ರತಿಯೊಬ್ಬರು ಬಂದಿರ್ತಾರೆ. ಅದರಲ್ಲಿ ಸ್ವಲ್ಪ ಜನಕ್ಕೆ ಮಾತ್ರನೇ ಈ ಅವಾರ್ಡ್ನ ಅವರು ಕೊಟ್ಟಿರ್ತಾರೆ. ಸೊ ಅದರಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೆ. ಸೊ ನನ್ನ ಸೆಲೆಕ್ಟ್ ಮಾಡಿರೋದು ಜಿಂದಾಲ್ ಕಡೆಯಿಂದ. ಜಿಂದಾಲಲ್ಲಿ ಸ್ಟಾರ್ಟಿಂಗ್ 10 ಇಯರ್ಸ್ ಬ್ಯಾಕ್ ನಾನು ಜಿಂದಾಲಲ್ಲಿ ನಾನು ಕೋರ್ಸ್ ಮಾಡಿರ್ತೀನಿ. ಸೊ ನನ್ನ ಒಂದು ಸೆಲೂನ್ ಇವಾಗ 10 ಟು 11 ಇಯರ್ಸ್ ರನ್ನಿಂಗಲ್ಲಿರೋದ್ರಿಂದ, ಸೊ 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ಈ ಒಂದು ಅವಾರ್ಡ್ನ ಕೊಟ್ಟಿರ್ತಾರೆ. ಸೊ ನನಗೆ ಇಲ್ಲಿ Royal beauty club ಕಡೆಯಿಂದ ಲೆಜೆಂಡ್ರಿ ಎಕ್ಸಲೆನ್ಸ್ ಅವಾರ್ಡ್ ಅಂತ ಬಂದಿರುತ್ತೆ. ಸೊ ಆ ಅವಾರ್ಡ್ನ ನಾನು ಅಲ್ಲಿ ಹೋಗಿ ತಗೊಂಡಿರ್ತೀನಿ. ಸೊ ಅಲ್ಲಿ ಆ್ಯಕ್ಚುಲಿ 2 ಡೇಸ್ ಇರುತ್ತೆ. ಅಲ್ಲಿ ಬ್ಯೂಟಿ ಎಕ್ಸ್ಪೋ ಬಂದುಬಿಟ್ಟು 2 ಡೇಸ್ ನಡೆದಿರುತ್ತೆ, ಫೆಬ್ರವರಿ 2 ಮತ್ತು 3ನೇ ತಾರೀಕು. ಬಟ್ ನಾನು 2ನೇ ತಾರೀಕು ಹೋಗೋಕ್ಕಾಗಿರಲ್ಲ. ಸೊ ನಾನು 3ನೇ ತಾರೀಕು ಹೋಗಿದ್ದೆ. ಸೊ ಅಲ್ಲಿ ಏನೇನು ಎಕ್ಸ್ಪೋ ಇತ್ತು, ಸೊ ಯಾವ ಥರ ಎಲ್ಲ ಅವಾರ್ಡ್ ಕೊಟ್ಟರು ಅನ್ನೋದನ್ನ ಒಂದು ಚಿಕ್ಕದಾಗಿ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋನ ವಾಚ್ ಮಾಡಿ. ಆ್ಯಂಡ್ ಯಾರಾದರೂ ಫಸ್ಟ್ ಟೈಮ್ ನನ್ನ ಒಂದು ಈ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ because ನಿಮ್ಮ ಸಪೋರ್ಟ್ ಇರಬೇಕಾಗುತ್ತೆ ನನಗೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ಇನ್ನೂ ಎತ್ತರಕ್ಕೆಲ್ಲ ಬೆಳಿಬೇಕಾಗುತ್ತೆ. ಈ ಒಂದು ಅವಾರ್ಡ್ ನನಗೆ ಬರೋದಕ್ಕೆ ಮೂಲ ಕಾರಣನೇ ಜಿಂದಾಲಿಂದ ಹೇಮಾ ಮೇಡಮ್ ಮತ್ತು ಚೇತನ ಮೇಡಮ್ ಅವರು ನನ್ನ ರೆಫರ್ ಮಾಡಿದ್ದು. ಅವರಿಂದ ನನಗೆ ಈ ಅವಾರ್ಡ್ ಬಂತು. ಆ್ಯಂಡ್ ಇದಕ್ಕೆ ಮೇಯ್ನ್ ಕಾರಣ ನನ್ನ ಒಂದು ಕ್ಲೈಂಟ್ಸ್. Because ನನ್ನ ಒಂದು ಸೆಲೂನಿಗೆ ಕ್ಲೈಂಟ್ಸ್ ಬಂದು ಅವ್ರು ನನ್ನ ಹತ್ರ ಒಂದು ಬೆಸ್ಟ್ ಸರ್ವಿಸ್ ತಗೊಂಡು ಮತ್ತೆ ಮತ್ತೆ ಅವ್ರು ನನ್ನ ಸರ್ವಿಸು ಚೆನ್ನಾಗಿದೆ ಅಂತೇಳಿ ಮತ್ತೆ ಮತ್ತೆ ನನ್ನ ಒಂದು ಸೆಲೂನ್ಗೆ ಬರೋಕ್ಕೋಗಿ ಅವರಿಂದ ನಾನು ಈ ಒಂದು ಅವಾರ್ಡ್ನ ನಾನು ತಗೋತಿದ್ದೀನಿ. ಸೊ ಇದ್ರದ್ದು ಏನೇ ಬೆಸ್ಟ್ ವಿಶಸ್ ಇದ್ದರೆ ಫಸ್ಟ್ ನನ್ನ ಕ್ಲೈಂಟ್ಸ್ಗೆ ಹೇಳ್ತೀನಿ, ಆಮೇಲೆ ನನ್ನ ಫ್ಯಾಮಿಲಿಗೆ ಹೇಳ್ತೀನಿ, ಆ್ಯಂಡ್ ಫಸ್ಟ್ ನಾನು ಜಿಂದಾಲ್ ಸಿಟಿಗೆ ಹೇಳ್ತೀನಿ. ನನ್ನ ಒಂದು ಈ ಒಂದು ಕೆರಿಯರಲ್ಲಿ ಫಸ್ಟ್ ಫೌಂಡೇಶನ್ ಏನಿದೆಯೋ ಅದು ಜಿಂದಾಲಿಂದಲೇ ಸ್ಟಾರ್ಟ್ ಆಗಿದ್ದು. ಸೊ ಹಾಗಾಗಿ ಆಫ್ಟರ್ that ನಾನು ಬೇರೆ ಕಡೆ ಎಲ್ಲ ಕಡೆ ಹೋಗಿ ವರ್ಕ್ ಮಾಡಿ ಕಲಿತು ಪ್ರತಿಯೊಂದು ನಾನು ಮಾಡಿದೆ. ಬಟ್ ಫಸ್ಟ್ thanks ಬಂದ್ಬಿಟ್ಟು ಜಿಂದಾಲ್ ಸಿಟಿಯಲ್ಲಿನೇ ನಾನು ಜಿಂದಾಲ್ಗೆ ಹೇಳಬೇಕಾಗುತ್ತೆ. ಆ್ಯಂಡ್ ನಾನು ಇರಬೇಕಾದ್ರೆ ಇದ್ದಿದ್ದು ಲತಾ ಮೇಡಮ್ ಅಂತ. ಲತಾ ಮೇಡಮ್, ಈ ಮೂಲಕ ಈ ಯೂಟ್ಯೂಬ್ ಚಾನಲ್ ನೀವು ನೋಡಿದರೆ ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೇಮಾ ಮೇಡಮ್ ಆ್ಯಂಡ್ ಚೇತನ ಮೇಡಮ್, ನಿಮಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಕ್ಲೈಂಟ್ಸಿಗೆ thanks ಹೇಳ್ತೀನಿ, ನನಗೆ ಸಪೋರ್ಟ್ ಮಾಡಿರೋಂಥ ನನ್ನ ಫ್ಯಾಮಿಲಿಗೆ thanks ಹೇಳ್ತೀನಿ. ನನಗೆ ಫಸ್ಟ್ ನೀನು ಒಂದು ಸೆಲೂನ್ ಮಾಡ್ಬೋದು, ನೀನು ಸೆಲೂನ್ ಮಾಡು ಅಂತ ಹೇಳಿ ನನಗೆ ರೆಫರ್ ಮಾಡಿದ್ದು ನನ್ನ ಅಕ್ಕ ಜ್ಯೋತಿ ಅಕ್ಕ ಆ್ಯಂಡ್ ಅವರ ಹಸ್ಬೆಂಡ್ ಬಸವರಾಜ್ ಅಂತ ಭಾವ. Because ನಾನು ಫಸ್ಟು ದಾಸರಳ್ಳಿ ಇದ್ದಾಗ ನಾನು ಅಡಕ್ಮಾರ್ನಳ್ಳಿ ಬಂದು ನಾನೊಂದು ಸೆಲೂನ್ ಮಾಡೋಕ್ಕೆ ನಂಗೆ ಸಪೋರ್ಟ್ ಮಾಡಿದ್ದೆ. ಸೊ ನನ್ನ ಅಕ್ಕ ಭಾವ ಅವರು ನಾನು ನೆನೆಸ್ಕೋತೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಹೇಳ್ತೀನಿ. ಸೊ ಪ್ರತಿಯೊಬ್ಬರಿಗೂ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಯಾರೂ ಮಿಸ್ ಮಾಡದೆ ಈ ವಿಡಿಯೋನ ಫುಲ್ ನೋಡಿ friends. Thank you, thank you so much watching my YouTube channel. Thank you friend.
Like you, be strong to hold the powers. Lions roaring in the morning sun, searching for a longer day. People feeling like the light has just come. We must never stop the way. Yeah. Birds chirping and I hear my name, grasping into a life. Life is happy, but it's so insane. We must merely make a start. Savannah, I'm coming home. Savannah, we'll never be alone. Savannah, the beauty of the world. Savannah, let's all take a walk. Savannah. Lions gonna come. The birds have just begun. Lions roaring in the morning sun, searching for a longer day. People feeling like the light has just come. We must never stop the way. Yeah. Birds chirping and I hear my name, grasping into a life. Life is happy, but it's so insane. We must merely make a start. Savannah, I'm coming home. Savannah, we'll never be alone. Savannah,
ಒಬ್ರದ್ದು ಅಷ್ಟೇ ಇರೋದು, ಹಾವೇರಿ ಇರ್ಬೋದು, ಚೂರು ಇಲ್ಲ ರಾಯಲ್ ಕ್ಲಬ್ ಹುಬ್ಬಳ್ಳಿ.
Let's all take a walk. Savannah. Light is gonna come. The birds have just begun.
Chetana ma'am.
We need energy to be high. Veena ma'am and Sudha ma'am, please come forward. Please come on the stage. VM Kamala ma'am, please come on the stage. Legendary Excellent Award. Netra Prakash, please be ready. Netra Prakash ma'am, please come on the stage. Let's give a huge round of applause for them. Excellent Award. Netra Prakash, please be ready. Netra Prakash.